ಪ್ರತಿಪಕ್ಷಗಳು ಅಂದ್ರೆ ಹೇಗೆ ಇರಬೇಕು? ಸರ್ಕಾರ ಮಾಡುವ ಪ್ರತಿಯೊಂದು ಕೆಲಸಗಳನ್ನ ಟೀಕಿಸ್ತಾ ವಿರೋಧಿಸ್ತಾ ಇರಬೇಕೆ? ಸರ್ಕಾರ ಮಾಡುವಂತಹ ಅಭಿವೃದ್ಧಿ ಕಾರ್ಯಗಳನ್ನ ರಚನಾತ್ಮಕವಾಗಿ ಟೀಕೆ ಮಾಡೋದನ್ನ ಕಲಿಯುವುದು ಯಾವಾಗ? ಇತ್ಯಾದಿ ಪ್ರಶ್ನೆಗಳು ಇತ್ತೀಚೆಗೆ ಜೋರಾಗಿ ಆಗ್ತಾ ಇದೆ. ಜೊತೆಗೆ ಕಾಂಗ್ರೆಸ್ನದ್ದು ಸಿಖ್ ವಿರೋಧಿ ಮನಸ್ಥಿತಿ ಅಂತ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯಸಭೆಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರದ ಸುಧಾರಣೆ ಕ್ರಮಗಳಿಂದ ಜಗತ್ತು ಭಾರತದತ್ತ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮನಸ್ಥಿತಿ ಸುಧಾರಣೆ ಆಗಬೇಕು ಅಂತ ಮೋದಿಯವರು ಹೇಳಿರುವಂತದ್ದು. ಸೊ ಹಾಗಾಗಿ ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿಯವರು ಮಾಡಿದಂತಹ ಇತ್ತೀಚಿನ ಈ ಭಾಷಣದ ಹೈಲೈಟ್ಸ್ ಅನ್ನು ನೋಡಿದ್ರೆ, ಜಗತ್ತು ಭಾರತದತ್ತ ನೋಡ್ತಾ ಇದೆ, ವಿಶ್ವಮಿತ್ರ, ಎಲ್ಲರಿಗೂ ಸ್ನೇಹಿತ ಮತ್ತು ವಿಶ್ವ ಬಂಧು, ಜಾಗತಿಕ ಬಂಧುವಾಗಿ ನಾವು ವಿಶ್ವಾಸಾರ್ಹ ಪಾಲುದಾರರು ಆಗಿದ್ದೀವಿ. ನಾನಾ ದೇಶಗಳು ಭಾರತದ ಜೊತೆಗೆ ವ್ಯಾಪಾರ ಒಪ್ಪಂದಗಳನ್ನು ಮಾಡ್ತಾ ಇದೆ. ಐರೋಪ್ಯ ಒಕ್ಕೂಟದ ಜೊತೆಗೆ ಇತ್ತೀಚೆಗೆ ಮಾಡಿಕೊಂಡಿರುವ ಮುಕ್ತ ವ್ಯಾಪಾರ ಒಪ್ಪಂದವು ಬಹಳ ಯಶಸ್ವಿಯಾಗಿದ್ದು ಅತಿ ದೊಡ್ಡ ಐತಿಹಾಸಿಕ ಸಾಧನೆ ಆಗಿದೆ. ಇದರ ಹಿಂದೆ 2 ದಶಕಗಳ ಶ್ರಮವನ್ನು ಗಮನಿಸುವುದು, ಅದು ಇವಾಗ ಕಾರ್ಯಗತ ಆಗಿರುವಂಥದ್ದು. ಅಮೆರಿಕನ್ ಜಗತ್ತಿನ ವ್ಯಾಪಾರ ಒಪ್ಪಂದ ಕೂಡ ಅಂತಿಮ ಹಂತದಲ್ಲಿದೆ, ಅದು ಕೂಡ ಪ್ರಗತಿದಾಯಕವಾಗಲಿದೆ. ಮತ್ತಷ್ಟು GDP ಗ್ರೋತ್ಗೆ ಅವಕಾಶ ಆಗಲಿದೆ. TMC ಸೇರಿದಂತೆ ಹಲವು ಪ್ರತಿಪಕ್ಷಗಳು ಅಕ್ರಮ ವಲಸಿಗರ ಪರ ನಿಂತು ದೇಶದ ಯುವಕರ ಭವಿಷ್ಯವನ್ನ ಹಾಳು ಮಾಡ್ತಾ ಇದೆ ಅಂತ ಮೋದಿಯವರು ಹೇಳಿದ್ರು. ಖರ್ಗೆಯವರ ವಯಸ್ಸು ಗಮನದಲ್ಲಿಟ್ಟುಕೊಂಡು ಅವರಿಗೆ ಕುಳಿತುಕೊಂಡೇ ಘೋಷಣೆಗಳನ್ನು ಕೂಗಲು ಸಭಾಪತಿಗಳು ಅವಕಾಶ ಮಾಡಿಕೊಡ್ಬೇಕು. ಅವರು ನಿಂತು ಕಷ್ಟಪಡುವ ಅಗತ್ಯವಿಲ್ಲ, ಅವರ ಹಿಂದೆ ಸಾಕಷ್ಟು ಯುವಕರಿದ್ದಾರೆ ಅಂತ ಮೋದಿಯವರು ಒಂದು ಟಾಂಗ್ ಅನ್ನ ಕೂಡ ಕೊಟ್ಟರು. ಮತ್ತೊಂದು ಮಾತನ್ನ ಮೋದಿಯವರು ಹೇಳಿದ್ರು, ಸಮಾಧಿ ತೋಡಲು ಸಾಧ್ಯವಿಲ್ಲ ಅಂತ. ಇದನ್ನು ಬಹಳ ಗಮನಿಸಬೇಕು. ಕಾಂಗ್ರೆಸ್ ಮೊಹಬ್ಬತ್ ಕಿ ದುಕಾನ್ ಎಂಬ ಮುಖವಾಡ ಹಾಕಿಕೊಂಡು ನನ್ನ ಸಮಾಧಿಯನ್ನ ತೋಡಲುವಂತಹ ಕನಸನ್ನ ಕಾಣ್ತಾ ಇದೆ. ನೀವು ಎಷ್ಟೇ ಕಿರುಚಾಡಬಹುದು, ಆದರೆ ನೀವು ನನ್ನ ಸಮಾಧಿಯನ್ನ ತೋಡಲು ಸಾಧ್ಯವಿಲ್ಲ ಎಂದು ಮೋದಿಯವರು ರಾಜ್ಯಸಭೆಯಲ್ಲಿ ಗುಡುಗಿದ್ರು. ಹಿಂದಿನ UPA ಸರ್ಕಾರ ರಿಮೋಟ್ ಕಂಟ್ರೋಲ್ನಂತೆ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಅವರು ಹೇಳಿದ್ರು. ನಮ್ಮ ಸರ್ಕಾರ ರಿಮೋಟ್ ಏರಿಯಾಗಳನ್ನು ಕೂಡ ತಲುಪಿದೆ, ಕುಗ್ರಾಮಗಳನ್ನು ತಲುಪಿದೆ, ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಇದೆ. 140 ಕೋಟಿ ಜನರೇ ನನ್ನ ರಿಮೋಟ್ ಕಂಟ್ರೋಲ್ ಅಂತ ಮೋದಿಯವರು ಹೇಳಿದ್ರು. ವಿಕಸಿತ ಭಾರತ ಸಾಕಾರಕ್ಕೆ ಪಣ ತೊಡಲಿದೆ ನಮ್ಮ ಸರ್ಕಾರ ಅಂತಾನು ಮೋದಿಯವರು ಹೇಳಿದ್ರು. ನಮ್ಮ ಸರ್ಕಾರ 2047ರ ವೇಳೆಗೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ದೇಶವಾಗಿ ಪರಿವರ್ತಿಸುತ್ತೆ. 2047ರ ಹೊತ್ತಿಗೆ ವಿಕಸಿತ ಭಾರತ ನಿರ್ಮಿಸುವ ಕನಸು ಸಾಕಾರಕ್ಕೆ ಹಗಲಿರುಳು ನಮ್ಮ ಸರ್ಕಾರ ಶ್ರಮಿಸುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿವರ್ತನೆ ಹೊಸ ದಿಕ್ಕನ್ನ, ಹೊಸ ಅಭಿವೃದ್ಧಿಯನ್ನ ದಾಖಲಿಸಿದೆ. ಕಡಿಮೆ ಹಣದುಬ್ಬರ ಇಳಿಕೆ ಆಗಿರುವಂತದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆರ್ಥಿಕ ಪ್ರಗತಿಯ ವಿಶಿಷ್ಟ ಲಕ್ಷಣಗಳಲ್ಲಿ ಇದು ಒಂದಾಗಿದೆ ಅಂತ ಅವ್ರು ಹೇಳಿದ್ರು. ಜಾಗತಿಕ ಅನಿಶ್ಚಿತತೆಗಳ ಮಧ್ಯೆ ಭಾರತ ಬೆಳವಣಿಗೆ ಸಾಧಿಸುವ ಮೂಲಕ ಜಗತ್ತಿಗೆ ಭರವಸೆಯ ಬೆಳಕಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರು. ಅದರ ಜೊತೆಗೆ ಇನ್ನೊಂದು ಘಟನೆಯನ್ನು ಕೂಡ ರಾಜ್ಯಸಭೆಯಲ್ಲಿ ಮೋದಿಯವರು ಪ್ರಸ್ತಾಪ ಮಾಡಿದ್ರು. ಸಚಿವ ಬಿಟ್ಟು ಅವರನ್ನ ಏನ್ ಮಾಡಿದ್ರು, ಈ ಕಾಂಗ್ರೆಸ್ನ ಯುವರಾಜ ಅಂತ ಯಾರು ಕರೆದಿದ್ದಾರೆ, ರಾಹುಲ್ ಗಾಂಧಿ ಅವರು ದೇಶದ್ರೋಹಿ ಅಂತ ಕರೆದಿರುವಂಥದ್ದು ಕಾಂಗ್ರೆಸ್ನ ಸಿಕ್ಕಿ ವಿರೋಧಿ ಮನಸ್ಥಿತಿಯನ್ನ ಬಿಂಬಿಸುತ್ತೆ ಅಂತ ಮೋದಿಯವರು ಹೇಳಿದ್ರು. INDIA ಒಕ್ಕೂಟದ ಈ 8 ಸಂಸದರ ಅಮಾನತು ಖಂಡಿಸಿ ಬುಧವಾರ ಸಂಸತ್ ಆವರಣದಲ್ಲಿ ಪ್ರತಿಪಕ್ಷ ಸದಸ್ಯರು ಪ್ರತಿಭಟನೆಯನ್ನು ಮಾಡ್ತಾ ಇರುವಂತಹ ವೇಳೆ ರಾಹುಲ್ ಗಾಂಧಿ ಅವರು ಏನ್ ಮಾಡಿದ್ರು, ಈ ಬಿಟ್ಟು ಅಲ್ಲಿ ಹೋಗ್ತಾ ಇದ್ರು, ಅವರನ್ನ ಕೆಣಕಿದ್ರು. ಹಲೋ ಬ್ರದರ್, ದೇಶದ್ರೋಹಿ ಸ್ನೇಹಿತ ಅಂತ ಹೇಳಿದ್ರು. ಅಂದ್ರೆ ಇವರು ಮುಂಚೆ ಕಾಂಗ್ರೆಸ್ನಲ್ಲಿದ್ರು, 2024ರಲ್ಲಿ ಮತ್ತೆ BJP ಬರ್ತಾರೆ. ಅವರಲ್ಲಿ ಅವ್ರ ಪಾಡಿಗೆ ಸಂಸತ್ನ ಭವನಕ್ಕೆ ಒಳಗೆ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾಗ ಈ ಪ್ರತಿಭಟನೆ ಮಾಡ್ತಾ ಇದ್ದ ರಾಹುಲ್ ಗಾಂಧಿ ಅವರು ಸುಮ್ಮನೆ ಇರ್ಬೇಕಲ್ವೇ, ಅದು ಬಿಟ್ಟು ಈ ದೇಶದ್ರೋಹಿ ಸ್ನೇಹಿತನಿಗೆ ಸ್ವಾಗತ ಅಂತ ಕೈ ಕುಲುಕ್ಲಿಕ್ಕೆ ಬಂದ್ರು. ಆವಾಗ ತಕ್ಷಣ ಬಿಟ್ಟು ಅವರು ರಿಯಾಕ್ಟ್ ಮಾಡಿದ್ರು, ಹೇಳಿದ್ರು ಅವರು, ನಾನೆಲ್ಲ ದೇಶದ್ರೋಹಿ, ನೀವು ದೇಶದ್ರೋಹಿ ಅಂತ ಅವ್ರು ಹೇಳಿದ್ರು. ಸೊ ಈ ರೀತಿಯಾಗಿ ಒಂದು ಸಣ್ಣ ಒಂದು ಪ್ರತಿಭಟನೆಯನ್ನು ಕೂಡ ಅವರು ವ್ಯಕ್ತಪಡಿಸಿ, ಆ ನಿಲುವನ್ನು ವ್ಯಕ್ತಪಡಿಸಿ ಅವರು ಒಳಗೆ ಹೋಗ್ತಾರೆ. ರಾಹುಲ್ ಗಾಂಧಿಯವರು ಮತ್ತೆ ತಮ್ಮ ಪ್ರತಿಭಟನೆಯನ್ನ ಸಂಘಟಿಗರ ಜೊತೆಗೆ ಮುಂದುವರಿಸ್ತಾರೆ. ಸೊ ಈ ರೀತಿಯ ಒಂದು ಪ್ರಹಸನ ಅಲ್ಲಿ ಆಗಿತ್ತು. ಅದನ್ನ ಮೋದಿಯವರು ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸೊ ಇದೇ ವಿಚಾರ ಇಟ್ಕೊಂಡು ಕಾಂಗ್ರೆಸ್ ವಿರುದ್ಧ ಒಂದು ಟೀಕಾ ಪ್ರಹಾರವನ್ನ ಮೋದಿ ನಡೆಸಿದ್ರು. ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಹಲವು ಬಾರಿ ವಿಭಜನೆಯಾಗಿದೆ, ಸಾಕಷ್ಟು ನಾಯಕರು ಪಕ್ಷ ತೊರೆದು ಬೇರೆ ಪಕ್ಷಗಳನ್ನ ಸೇರಿದ್ದಾರೆ. ಪಕ್ಷ ತೊರೆದ ಯಾರನ್ನು ಕೂಡ ದೇಶದ್ರೋಹಿ ಅಂತ ಇದುವರೆಗೆ ಯಾರೂ ಕರೆದಿರಲಿಲ್ಲ. ಸಿಕ್ಕು ಎಂಬ ಒಂದೇ ಕಾರಣಕ್ಕೆ ರವನೀತ್ ಬಿಟ್ಟು ಅವರನ್ನ ದೇಶದ್ರೋಹಿ, ವಿಶ್ವಾಸಘಾತಕ ಎಂದು ರಾಹುಲ್ ಕರೆದಿದ್ದು, ಇದು ಕಾಂಗ್ರೆಸ್ನ ದುರಹಂಕಾರ ಹಾಗೂ ಸಿಖ್ ವಿರೋಧಿ ಮನಸ್ಥಿತಿಯನ್ನ ತೋರಿಸುತ್ತೆ. ರಾಹುಲ್ ಅವರ ಇಡೀ ನಡೆ ಸಿಖ್ಖರಿಗೆ ಹಾಗೂ ಸಿಖ್ ಧರ್ಮಗುರುಗಳಿಗೆ ಮಾಡಿದ ಅವಮಾನ ಅಂತ ನರೇಂದ್ರ ಮೋದಿ ಅವರು ರಾಜ್ಯಸಭೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಇದನ್ನು ಬಹಳ ಪ್ರಬಲವಾಗಿ ಅವರು ಖಂಡಿಸಿದ್ದಾರೆ. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಅವರ ಹೆಸರನ್ನು ಕೂಡ ಮೋದಿಯವರು ಪ್ರಸ್ತಾಪಿಸಿದ್ರು. ಇವರಿಬ್ಬರಿಗೂ ಭಾರತೀಯರು ಸಮಸ್ಯೆಯಾಗಿದ್ದರು. ಕಾಂಗ್ರೆಸ್ ಅವಧಿಯಲ್ಲಿ ಒಪ್ಪಂದ ಅಂದ್ರೆ ಬೋಫೋರ್ಸ್ ಎಂಬಂತಾಗಿತ್ತು. ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ವಿಷನ್, ಐಡಿಯಾ, ದೂರದೃಷ್ಟಿ, ಪ್ಲಾನ್ ಯಾವುದೂ ಇರಲಿಲ್ಲ ಅಂತ ಅವರು ಹೇಳಿದರು. ನೆಹರು ಅವರು ಸಿಂಧು ಜಲ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ದೇಶಕ್ಕೆ ಅನ್ಯಾಯ ಮಾಡಿದ್ರು ಅಂತ ಮೋದಿ ಅವರು ಹೇಳಿದ್ರು. 2014ರಲ್ಲಿ ಈ ರೀತಿಯ ಒಂದು ಅವ್ಯವಸ್ಥೆಯನ್ನ ಕಾಂಗ್ರೆಸ್ ಬಿಟ್ಟು ಹೋಗಿತ್ತು. ಅದನ್ನ ಸ್ವಚ್ಛ ಮಾಡುವಂತಹ ಕೆಲಸಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ, ಅದು ನಡೀತಾನೆ ಇರುತ್ತೆ ಅಂತ ಮೋದಿಯವರು ರಾಜ್ಯಸಭೆಯಲ್ಲಿ ಹೇಳಿರುವಂತದ್ದು.